ಒಂದು ಅಪಘಾತವಾಗಿ ಇದೇ ಇದೇ ಕುಟುಂಬದ ಒಂದೇ ಈ ಕುಟುಂಬದಿಂದ ಏಳು ಮಂದಿ ಮರಣ ಹೊಂದಿದ್ದರು. ಅದೇ ಕುಟುಂಬದಿಂದ ಇದೀಗ ನಿನ್ನೆ ಕುಟುಂಬದಲ್ಲಿ ಐದು ಮಂದಿ ಮರಣ ಹೊಂದಿದ್ದಾರೆ.
ಯಾವ ಹಣಕಾಸಿನ ಪರಿಹಾರ ಕೊಟ್ಟರು ಇದಕ್ಕೆ ಪರಿಹಾರ ಅಲ್ಲ. ಇನ್ನು ಮುಂದಕ್ಕೆ ಇಂಥದ್ದು ನಡೆಯದಾಗೆ ಮುಂಜಾಗ್ರತೆ ವಹಿಸಬೇಕು, ಡ್ರೈವರ್ಸ್ ವಹಿಸಬೇಕು.
ಈ ದುರ್ಘಟನೆ ದುರ್ಘಟನೆಗೆ ಮೇನ್ ಕಾರಣ, ಮತ್ತೊಂದು ಕಾರಣ ಅಂತ ಹೇಳಿದ್ರೆ ಈ ನಮ್ಮ ಮಂಗಳೂರು ಡಿಪ್ಪೋದ ಮ್ಯಾನೇಜರ್ನ ಅವ್ಯವಸ್ಥೆ. ಯಾಕಂದರೆ ಎಲ್ಲ ಗಾಡಿ ಇವತ್ತು ಸಹ ನಾನು ಬೆಳಿಗ್ಗೆ ಈಗ ವಾಟ್ಸಪ್ಪಲ್ಲಿ ನಾನು ನೋಡ್ತಾ ಇದ್ದೇನೆ, ಆ ಒಂದು ಗಾಡಿ ಒಂದು ಟೈರ್ ಇದೆ, ಆ ಟೈರು ರಿಸರ್ವ್ ಆಗಿದೆ, ಅದು ಫ್ಲ್ಯಾಟ್ ಆಗಿದೆ, ಎದ್ದು ನಿಂತಿದೆ.
ನನ್ನ ಹೆಸರು ಅಹಮದ್ ಎಸ್ ಎಂ ಅಂತ ಹೇಳಿ. ನಿನ್ನೆ ಗ ನಡೆದ ಘಟನೆಯಲ್ಲಿ ಆರು ಜನ ತೀರಿ ಹೋಗಿದ್ದಾರೆ. ಅದರಲ್ಲೊಬ್ಬರು ರಿಕ್ಷಾದ ಡ್ರೈವರ್ ನಮ್ಮ ಊರಿನವರೇ, ಹೈದರಲ್ಲೇ ಹೈದರ್ ಅಂತೇಳಿ. ಮತ್ತು ಐದು ಜನ ನಮ್ಮ ಕುಟುಂಬದವರು. ಅದರಲ್ಲಿ ಇಬ್ಬರು ನನ್ನ ಅಕ್ಕಂದಿರು. ಹೌದು. ಇನ್ನೊಂದು ನನ್ನ ಒಬ್ಬಳು ಅಕ್ಕ, ಅವಳ ಮಗಳು. ಇನ್ನೊಬ್ಬಳು ನನ್ನ ಇನ್ನೊಬ್ಬ ಅದೇ ಅಕ್ಕ, ಅವಳ ಅತ್ತೆ. ಮತ್ತು ಇನ್ನೊಂದು ನನ್ನ ತಮ್ಮನ ಮಗು, ಹನ್ನೊಂದು ವರ್ಷದ್ದು. ಹೀಗೆ ಮೃತಪಟ್ಟಿದ್ದಾರೆ. ತಮ್ಮ ಕತರಲ್ಲಿದ್ದ, ಈಗ ವೆಕೇಷನಲ್ಲಿ ಬಂದು ಅವನು ಇವತ್ತು ಹೋಗಬೇಕಿತ್ತು. ಇವತ್ತು ಹೋಗಲಿಕ್ಕೆ ಅಂತ ಟಿಕೆಟಿಗೆ ನಿನ್ನೆ ಹತ್ತು ಗಂಟೆಗೆ ಟಿಕೆಟ್ ಮಾಡಿದ್ವಿ ಇವತ್ತಿಗೆ ಬೇಕಾಗಿ. ಹಾಗೆ ಅವನಿಗೆ ಅವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅವರಿಗೆ ಟೈಮ್ ಇರಲಿಲ್ಲ. ಸ್ವಲ್ಪ ಬಿಟ್ಟು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ ಇರುವ ಒಟ್ಟಿಗೆ ಅವರಿಗೆ ಅವನನ್ನು ಉಪದ್ರ ಮಾಡೋದು ಬೇಡ, ನಾವೇ ಹೋಗುವ ಅಂತ ಹೇಳಿ ರಿಕ್ಷಾ ಮಾಡಿ ಹೋದರು. ಅವನು ಹೋಗುವನಲ್ಲ ಇವತ್ತು, ಆ ಒಂದು ಉದ್ದೇಶ ಇರಬೇಕು. ಅದು ಅಲ್ಲಾಹನ ವಿಧಿ ಅಷ್ಟೇ, ನಮಗೆ ಬೇರೆ ಏನು ಹೇಳಲಿಕ್ಕಿಲ್ಲ. ಕಾರಣ ಹಲವು ಇದೆ. ಕಾರಣ ಅಂದರೆ ನಮ್ಮ ಸಾರಿಗೆಯ ರಸ್ತೆಗಳ ವ್ಯವಸ್ಥೆ, ರಸ್ತೆಗಳ ವೈಜ್ಞಾನಿಕವಾಗಿರುವುದು. ನೀವು ನೋಡಿದ್ದೀರಿ, ಕಾ ಕೇರಳದ ರಸ್ತೆ ಕರ್ನಾಟಕಕ್ಕೆ ಜಾಯಿನ್ ಆಗುವಾಗ ಅಲ್ಲಿ ಎಷ್ಟು ಸಿಕ್ಸ್ ಲೈನ್ ಇದೆ ಅಲ್ಲ, ಇಲ್ಲಿ ಚತುಷ್ಪಥ ಇರುವುದು. ಇದನ್ನು ಎರಡನ್ನು ಹೇಗೆ ಹೊಂದಾಣಿಕೆ ಮಾಡ್ತಾರೆ ಅಂತ ನಮಗೆ ಅಲ್ಲಿಂದ ಒಂದು ಸರ್ವಿಸ್ ರೋಡಲ್ಲಿ ಒಂದು ಬಂದ ವೆಹಿಕಲ್ ನಮ್ಮ ಈ ರೋಡಿಗೆ ಬಂದು ಎಂಟ್ರಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದಲೂ ಅಪಘಾತ ಸಂಭವಿಸ್ಬೋದು. ನೋಡಿ, ಆ ರೋಡಿಂದ ಬಂದದ್ದು ಅಲ್ಲಿ ಬ್ಯಾರಿಕೇಡ್ ಇಲ್ಲಲ್ಲ, ಆ ರೋಡಿಂದ ಆ ಕಡೆಯಿಂದ ಬಂದ ಬಸ್ ಅದೇನೋ ಆಗಿ ಏನಾಗಿದೆ ನಮಗೆ ಗೊತ್ತಿಲ್ಲ. ಹಾಗೆ ಈ ಕಡೆ ರೋಡಿಗೆ ಬಂದು ರಿಕ್ಷಾಕ್ಕೆ ಹೊಡೆದಿದೆ ಅಂತ ಹೇಳುವಾಗ ಕೆಲವರು ಹೇಳ್ತಾರೆ ರಿಕ್ಷಾದ ಟೈರ್ ಫ್ಲ್ಯಾಟ್ ಇತ್ತು ಅಂತ. ನಾವೆಲ್ಲ ಅದನ್ನು ನೋಡಲಿಲ್ಲ. ಹಾಗಿದ್ದರೆ ಅದು ತುಂಬ ಖಂಡನೀಯವಾದ ವಿಷಯ. ಮನುಷ್ಯನ ಜೀವಕ್ಕೆ ಬೆಲೆ ಇರಬೇಕು. ಜೀವ ಹೋದದ್ದು ಮತ್ತೆ ಮರಳಿ ಬರುವುದಿಲ್ಲ. ಜೀವವನ್ನು ಯಾರು ಎಷ್ಟು ಪರಿಹಾರ ಕೊಟ್ಟರು, ಎಷ್ಟು ಏನು ಕೊಟ್ಟರು ಜೀವ ಮರಳಿ ಬರುವುದಿಲ್ಲ. ಹಾಗಾಗಿ ಮನುಷ್ಯನ ಜೀವಕ್ಕೆ ಬೆಲೆ ಕೊಡಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಈ ರೀತಿ ಇದು ಒಂದನೇ ಘಟನೆಯಲ್ಲಿ ಇಂಥ ಹಲವಾರು ಆಕ್ಸಿಡೆಂಟ್ಗಳು ನಮ್ಮ ಕುಟುಂಬದಲ್ಲೇ ಇದೇ ಇದರಲ್ಲಿ ತೀರಿ ಹೋದಂಥ ನನ್ನ ಅಕ್ಕನ ಗಂಡ ಅವರೊಂದು ಅರೌಂಡ್ ಒಂಬತ್ತು ಹತ್ತು ವರ್ಷದ ಹಿಂದೆ ಇದೇ ಉಚ್ಚಿಲದಲ್ಲಿ ಇದೇ ರೋಡಿನ ಹೈವೇ ಕೆಲಸ ಆಗುವಾಗ ಹೈವೇ ಒಂದು ದಿನ ಆ ಕಡೆ ಇತ್ತು ಹೋಗಲಿಕ್ಕೆ, ಇನ್ನೊಂದು ಕಡೆ ಈ ಕಡೆ, ಹೀಗೆ ತಿರುಗಿ ಚೇಂಜ್ ಆಗ್ತಾ ಇರ್ತದೆ. ಯಾರಿಗೂ ಮಾಹಿತಿ ಇರುವುದಿಲ್ಲ, ಸೂಚನಾ ಫಲಕ ಇರುವುದಿಲ್ಲ. ಅಂಥ ಸಂದರ್ಭದಲ್ಲಿ ಅವ್ರು ಕನ್ಫ್ಯೂಸ್ ಆಗಿ ಇನ್ನೊಂದು ರೋಡಲ್ಲಿ ಬಂದರು, ಬ್ಯಾರಿಕೇಡಿಗೆ ಹೊಡೆದ್ರು, ಮೀ ಟೆಂಪಕ್ಕೆ ಲಾರಿಗೆ ಹೊಡೆದ್ರು, ಜೀವ ಹೋಯಿತು. ಪರಿಹಾರ ಕೊಟ್ಟು ಅವರಿಗೆ ಏನು ಆಗ್ತದೆ? ಹಾಗಾಗಿ ಇದನ್ನೆಲ್ಲ ಎಲ್ಲವನ್ನು ಮಾಡುವಾಗ ಜನರ ಮನುಷ್ಯ ಜೀವಕ್ಕೆ ಬೆಲೆ ಕೊಡ್ ಇರುವ ಹಾಗೆ, ಮನುಷ್ಯನ ಜೀವಕ್ಕೆ ಅಪಾಯ ಬರದ ಹಾಗೆ ಮಾಡಬೇಕಂತ ನಾವು ವಿನಂತಿ ಮಾಡ್ತಾ ಇದ್ದೇವೆ ಅಷ್ಟೇ. ನಾವು ಬೇರೆ ನಮ್ಮ ಬೇಸರದಲ್ಲಿ ನಾವು ಹೇಳೋದಷ್ಟೇ. ನಾವು ಯಾರನ್ನು ದೂರಲಿಕ್ಕೆ, ಯಾರನ್ನು ಏನು ಮಾಡಲಿಕ್ಕೆ ನಮ್ಮ ಸಮಯ ಅಲ್ಲ ಇದು. ನಮಗೆ ಅಸಹನಿ ಸಹ ಸಹಿಸಲಿಕ್ಕೆ ಅಸಾಧ್ಯವಾದಷ್ಟು ದೊಡ್ಡ ನೋವಿನಲ್ಲಿ ನಾವಿರುವುದು. ಈ ಸಂದರ್ಭದಲ್ಲಿ ಅಲ್ಲಾಹನು ನಮಗೆ ಸಹನೆಯನ್ನು ನೀಡಲಿ ಅಂತ ಪ್ರಾರ್ಥಿಸ್ತೇನೆ ಅಷ್ಟೇ. ನನ್ನ ಇಲ್ಲ, ಈಗ ಡೆತ್ ಆದದ್ದು ನನ್ನ ಮೋ ಇಬ್ಬರು ಅಕ್ಕಂದಿರು, ನಾನು ಅವರ ತಮ್ಮ. ಅಲ್ಲ, ಪರಿಹಾರ ಅದು ನ್ಯಾಚುರಲ್ ಆಗಿ ಇನ್ಶೂರೆನ್ಸ್ ಕ್ಲೈಮ್ ಆಗ್ತದೆ, ಅದೆಲ್ಲ ಬರ್ತದೆ. ಅದೇ ರೀತಿ ನಮ್ಮ ಯು ಟಿ ಖಾದರ್ ಅವರು ಫೋನ್ ಮಾಡಿ ನಮ್ಮ K S R T C ಅವರಿಂದಲೂ ಪರಿಹಾರ ಕೊಡಲಿಕ್ಕೆ ಹೇಳಿದ್ದಾರೆ, ಅವರು ಪರಿಹಾರ ಕೊಟ್ಟಿದ್ದಾರೆ. ಮತ್ತು ಅವರು ಮುಂದಕ್ಕೆ ಇದು ಮಾಡ್ತೇನೆ ಅಂತ ಹೇಳಿದ್ದಾರೆ. ಇದು ಯಾವುದು ಪರಿಹಾರ ನಮಗೆ ಪರಿಹಾರ ಅಲ್ಲ. ಯಾವ ಹಣಕಾಸಿನ ಪರಿಹಾರ ಕೊಟ್ಟರು ಇದಕ್ಕೆ ಪರಿಹಾರ ಅಲ್ಲ. ಇನ್ನು ಮುಂದಕ್ಕೆ ಇಂಥದ್ದು ನಡೆಯದಾಗೆ ಮುಂಜಾಗ್ರತೆ ವಹಿಸಬೇಕು, ಡ್ರೈವರ್ಸ್ ವಹಿಸಬೇಕು, ಅಲ್ಲಿರುವ ನಿರ್ವಾಹಕರು ಯಾರು ಡಿಪಾರ್ಟ್ಮೆಂಟ್ ಕಾರ್ಪೊರೇಷನ್ ಏನು K S R T C ಅವರು ವಹಿಸಬೇಕು, ಎಲ್ಲರೂ ಅದಕ್ಕೆ ಸೂಕ್ತ ಕ್ರಮ ವಹಿಸಬೇಕಂತ ಹೇಳ್ತಾ ಇದ್ದೇನೆ.
ನನ್ನ ಹೆಸರು ಅಬ್ದುಲ್ ಸಲಾಂ ಅಂತೇಳಿ, ಸೋಮೇಶ್ವರ ಇಪ್ಪತ್ತನೇ ವಾರ್ಡಿನ ಕೌನ್ಸಿಲರ್. ನಿನ್ನೆ ಈ ದುರ್ಘಟನೆಯಲ್ಲಿ ಮರಣ ಹೊಂದಿದ್ದು ನನ್ನ ಅಕ್ಕನ ಎರಡು ಮಕ್ಕಳು ಮತ್ತು ಅವರ ಒಬ್ಬ ಮಗ ಮತ್ತು ಅಕ್ಕನ ಮಗನ ಮಗಳು ಮತ್ತೊಂದು ಒಬ್ಬ ಮಗಳ ಅತ್ತೆ. ನಿನ್ನೆ ಒಂದೂವರೆ ಗಂಟೆಗೆ ಇವರು ಇಲ್ಲಿಂದ ಕುಂಜತ್ತೂರಿಗೆ ಹೋಗಲಿಕ್ಕೆ ಅಂತೇಳಿ ಆ ಒಂದು ಹೈದರಾಲಿಯವರ ರಿಕ್ಷಾದಲ್ಲಿ ಹೋದ್ರು. ಈ ದುರ್ಘಟನೆಗೆ ಮೇನ್ ಕಾರಣ ಅಂತ ಹೇಳಿದ್ರೆ ನ್ಯಾಷನಲ್ ಹೈವೇಯ ಅವ್ಯವಸ್ಥೆ, ಅವೈಜ್ಞಾನಿಕವಾದಂತಹ ಈ ರೋಡು. ಇದು ನಾನು ಪುರಸಭೆಯಲ್ಲಿ ಲಾಸ್ಟ್ ಟೈಮ್ ಎರಡು ತಿಂಗಳ ಮುಂಚೆ ಸಹ ನಿರ್ಣಯ ಮಾಡಿದ್ದೆ, ನಾವು ತಲಪಾಡಿಯಿಂದ ನಂತೂರು ತನಕ ಸರ್ವಿಸ್ ರೋಡ್ ಮಾಡಿಕೊಡಬೇಕು, ಅದೇ ರೀತಿ ಬಸ್ ನಿಲ್ಲಿಸುವಂಥ ವ್ಯವಸ್ಥೆಯನ್ನು ಸರ್ವಿಸ್ ರೋಡಲ್ಲಿ ಮಾಡಬೇಕು ಅಂತೇಳಿ ನಾವು ನಿರ್ಣಯ ಮಾಡಿ ಸಹ ಅವರು ಅದನ್ನು ಯಾವುದೇ ರೀತಿಯಲ್ಲೂ ಅದನ್ನು ಮಾಡ್ತಾರೆ. ಮತ್ತು ಅದೇ ರೀತಿ ಉಚ್ಚಿಲ ಈ ಪರಿಸರದಲ್ಲಿ ಸರಿಯಾದ ಸಮರ್ಪಕವಾದ ತೋಡಿನ ವ್ಯವಸ್ಥೆ ಇಲ್ಲ, ಡ್ರೈನೇಜ್ ವ್ಯವಸ್ಥೆ ಇಲ್ಲದ ಕಾರಣ ಹಲವಾರು ತೊಂದರೆಗಳು ಈ ನ್ಯಾಷನಲ್ ಹೈವೇಯಿಂದ ಈ ನ್ಯಾಷನಲ್ ಹೈವೇ ಅದು ಅರವತ್ತಾರು ಆದ ನಂತರ ನಾವು ಈ ಮಂಗಳೂರು ಉಳ್ಳಾಲ ತಾಲೂಕಿನ ಜನರು ಅನುಭವಿಸ್ತಾ ಇದ್ದೇವೆ ಇದನ್ನು. ಈ ದುರ್ಘಟನೆ ದುರ್ಘಟನೆಗೆ ಮೇನ್ ಕಾರಣ ಮತ್ತೊಂದು ಕಾರಣ ಅಂತ ಹೇಳಿದರೆ ಈ ನಮ್ಮ ಮಂಗಳೂರು ಡಿಪ್ಪೋದ ಮ್ಯಾನೇಜರ್ನ ಅವ್ಯವಸ್ಥೆ. ಯಾಕಂದರೆ ಎಲ್ಲ ಗಾಡಿ ಇವತ್ತು ಸಹ ನಾನು ಬೆಳಿಗ್ಗೆ ಈಗ ವಾಟ್ಸಪ್ಪಲ್ಲಿ ನಾನು ನೋಡ್ತಾ ಇದ್ದೇನೆ, ಆ ಒಂದು ಗಾಡಿ ಒಂದು ಟೈರ್ ಇದೆ, ಆ ಟೈರು ರಿಸರ್ವ್ ಆಗಿದೆ, ಅದು ಫ್ಲ್ಯಾಟ್ ಆಗಿದೆ, ಎದ್ದು ನಿಂತಿದೆ. ಇಂಥ ಗಾಡಿಯನ್ನು ಇವರು ಕಾಸರಗೋಡು ಇಂಥ ಹೈವೇಯಲ್ಲಿ ಬಿಡ್ತಾರೆ ಅಂತ ಹೇಳಿದ್ರೆ ಎಷ್ಟು ಇವರಿಗೆ ಒಂದು ಆತ್ಮ ಇದೆ, ಒಂದು ಅವ ಅವರೇ ಆತ್ಮಾವಲೋಕನ ಮಾಡಿಕೊಡ್ಬೇಕು, ನೋಡಬೇಕು. ಯಾಕಂತ ಹೇಳಿದ್ರೆ ಸಾರ್ವಜನಿಕ ಹೋಗುವಂತಹದ್ದು, ನಾವಿರುವುದು ಯಾಕೆ? ಸಾರ್ವಜನಿಕ ಒಂದು ಸುವ್ಯವಸ್ಥೆವಾದಂಥ ಒಂದು ಸಾರಿಗೆ ವ್ಯವಸ್ಥೆಯನ್ನು ಮಾಡಿಕೊಡ್ಲಿಕ್ಕಾಗಿ ಸರ್ಕಾರ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ತದೆ. ಅದನ್ನು ಇಲ್ಲಿ ತಂದುಕೊಡುವಂತಹ ಮ್ಯಾನೇಜರ್ಗಳು, ಇಲ್ಲಿ ನಿರ್ದೇಶಕರುಗಳು ಅದನ್ನು ನೋಡಿಯೂ ಇಲ್ಲ ಅಂತ ಹೇಳಿದ್ರೆ, ಈಗ ನಾನು ಬೆಳಿಗ್ಗೆ ವಿಷಯ ನೋಡ್ಬೇಕು, ಅಲ್ಲಿ ಯಾವುದಾದ್ರು ಇನ್ಶೂರ್ ಪೇಪರ್ ಸಮೇತ ಇಲ್ಲ ಅಂತ ಹೇಳ್ತಾ ಒಂದು ವ್ಯವಸ್ಥೆ ಅವ್ಯವಸ್ಥೆ ಇದೆ. ಇದಕ್ಕೆ ಒಂದು ನಮ್ಮ ಸರ್ಕಾರ ಇದನ್ನು ಮನಗೊಂಡು ಸೂಕ್ತ ವ್ಯವಸ್ಥೆ ಮಾಡಬೇಕು. ಯಾರು ಇದರಲ್ಲಿ ತಪ್ಪಿಸುತ್ತಾರೋ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಅದೇ ರೀತಿ ಈ ಈ ನಿನ್ನೆ ಮಾಡಿದಂತಹ ಅವಘಡಕ್ಕೆ ಏನು ಕಾರಣ ಕಾರಣಭೂತರಾಗಿದ್ದಾರೆ ಅವರ ಮೇಲೆ ಸೂಕ್ತ ಕ್ರಮ ತೆಗೆದು ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಯಾಕಂದರೆ ಒಂದು ಜೀವದ ಬೆಲೆಗೆ ಒಂದು ಕೋಟಿ ಅಲ್ಲ, ಒಂದು ಸಾವಿರ ಕೋಟಿ ನಮಗೆ ಅದಕ್ಕೆ ಪರಿಹಾರ ಕೊಟ್ಟರು ಅದಕ್ಕೆ ಸಾಲದು. ಒಂದು ಜೀವದ ಬೆಲೆ ಯಾರು ಕಟ್ಟಲಿಕ್ಕೆ ಸಾಧ್ಯ ಉಂಟು? ಆದರೆ ನನಗೆ ಒಂದು ಜೀವ ಹೋಗಿದೆ, ಆ ಮಕ್ಕಳು ಆ ಮರಿಗಳೆಲ್ಲ ಅನಾಥರಾಗಿತ್ತು. ಇದಕ್ಕೆ ಯಾರು ಪರಿಹಾರ? ಏನು ಪರಿಹಾರ ಇದರದ್ದು? ಈ ಸಮಸ್ಯೆಗೆ ಕಾರಣ ಈ ಸಾರಿಗೆ ವ್ಯವಸ್ಥೆ. ನಾವು ನಮ್ಮ ಅನುಕೂಲಕ್ಕಾಗಿ ಸಾರಿಗೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇಲ್ಲಾಂದರೆ ನಾವು ಹಿಂದಿನ ಕಾಲದಲ್ಲಿ ನಾವು ಎತ್ತಿನ ಗಾಡಿಯಲ್ಲಿ ಹೋಗ್ತೇವೆ, ನಡ್ಕೊಂಡು ಹೋಗ್ತಾ ಇದ್ದೇವೆ. ಈಗ ಇಂಪ್ರೂವ್ಮೆಂಟ್ ಆಗುವಾಗ, ಈಗ ಡಿಜಿಟಲ್ ಸಮಾಜದಲ್ಲಿ ನಾವು ಜೀವಿಸ್ತಾ ಇರುವಾಗ ಅದಕ್ಕೆ ಅನುಸಾರವಾಗಿ ಅದು ಅಂತಹ ಒಂದು ವ್ಯವಸ್ಥಿತವಾದ ಒಂದು ಬಸ್ಸಿನ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ನಾನು ಕಳಕಳಿಯಿಂದ ನಮ್ಮ ಕರ್ನಾಟಕ ಸರ್ಕಾರದ ಮತ್ತು ಈ ಡಿಪೋ ನಿರ್ದೇಶಕರನ್ನ ನಾನು ವಿನಂತಿ ಮಾಡಿಸ್ತಾ ಇದ್ದೇನೆ. ಅದೇ ರೀತಿ ಮಂಗಳೂರು ಈ ಇದಿದೆ ವಿಭಾಗೀಯ ಕೇಂದ್ರ ಇದೆಯಲ್ಲ, ಇದರ ನಿರ್ದೇಶಕರು ಇದನ್ನು ಸೂಕ್ತ ಕ್ರಮ ತೆಗೆದು ಅದಕ್ಕೆ, ಯಾಕಂದರೆ ಈಗ ನಿನ್ನೆ ಆದದ ಒಂದು ಘಟನೆ ಆಯಿತು, ಇನ್ನು ಮುಂದೆ ಆದರೂ ಎಲ್ಲ ಗಾಡಿಗಳನ್ನು ಪರಿಶೀಲನೆ ಮಾಡಬೇಕು, ಅದರ ವ್ಯವಸ್ಥಿತ ರೂಪ. ಈಗ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಮ್ಮದು ಪರ್ಫೆಕ್ಟ್ ಇದೆ ಅಂತೇಳಿ. ಎಲ್ಲಿ ಪರ್ಫೆಕ್ಟ್ ನೋಡಿ, ಇವತ್ತು ಇಲ್ಲಿ ತಲಪಾಡಿಯಲ್ಲೆಲ್ಲ ಸಾರ್ವಜನಿಕರು ಚೆಕ್ ಮಾಡ್ತಾ ಇದ್ದಾರೆ, ಯಾವುದೇ ಗಾಡಿಯ ಒಂದು ಸೂಕ್ತ ವ್ಯವಸ್ಥೆ ಅದಕ್ಕೆ ಇಲ್ಲ.
ಅಹಮದ್ ಬಾಬಾ ಅಂತೇಳಿ ಇಲ್ಲಿ ಈ ಸ್ಥಳೀಯ ವಾರ್ಡಿನ ಕೌನ್ಸಿಲರ್ ಆಗಿದ್ದೇನೆ. ನನ್ನ ಈ ವಾರ್ಡಿನಲ್ಲಿ ನಿನ್ನೆ ನಡೆದ ಘಟನೆ ಬಹುಶಃ ಇದು ಅತ್ಯಂತ ಬಹಳ ದುಃಖದವಾದ ಒಂದು ಅಪಘಾತವಾಗಿದೆ. ಇದರಲ್ಲಿ ಒಂದೇ ಕುಟುಂಬದ ಐದು ಮಂದಿ ಮತ್ತು ಒಬ್ಬ ರಿಕ್ಷಾ ಡ್ರೈವರ್ ಸಹಿತ ಒಟ್ಟು ಆರು ಮಂದಿ ಮೃತರಾಗಿದ್ದಾರೆ. ಬಹುಶಃ ನಮಗೆ ತಿಳಿದ ಹಾಗೆ ಒಬ್ಬ ರಿಕ್ಷಾ ಡ್ರೈವರ್, ಅವನು ಪಾಪ ನಾಲ್ಕು ಮಂದಿ ಚಿಕ್ಕ ಚಿಕ್ಕ ಮಕ್ಕಳು ಇರುವ ಒಂದು ಕುಟುಂಬ, ಬ್ಯಾಂಕ್ ಲೋನ್ ಮಾಡಿಕೊಂಡು ಮನೆಯೆಲ್ಲ ಕಟ್ಟಿ ಭಾಳ ಕಷ್ಟದಲ್ಲಿರುವ ಒಂದು ಕುಟುಂಬ. ಬಹುಶಃ ಅವರ ಕುಟುಂಬದ ಪ್ರಮುಖ ಆಸ್ತಿಯನ್ನು ಅವರು ಕಳ್ಕೊಂಡಿದ್ದಾರೆ. ಅದರಂತೆ ಈ ನಮ್ಮ ಐದು ಮಂದಿಯ ಈ ಕುಟುಂಬವೂ ಸಹ ಇದರ ಮೊದಲು ಏಳು ಎಂಟು ಒಂಬತ್ತು ವರ್ಷಗಳಿಂದ ಮೊದಲು ಇಂಥದೇ ಮಂಜೇಶ್ವರದಲ್ಲಿ ಆ ಭಾಗದಲ್ಲಿ ಅವರೊಂದು ಕಾರ್ಯಕ್ರಮಕ್ಕೆ ಹೋಗಿ ಮುಗಿಸಿ ಬರ್ಕೊಂಡು ಬರುವಾಗ ಒಂದು ಅಪಘಾತವಾಗಿ ಇದೇ ಇದೇ ಕುಟುಂಬದ ಒಂದೇ ಈ ಕುಟುಂಬದಿಂದ ಏಳು ಮಂದಿ ಮರಣ ಹೊಂದಿದ್ದರು. ಅದೇ ಕುಟುಂಬದಿಂದ ಇದೀಗ ನಿನ್ನೆ ಕುಟುಂಬದಲ್ಲಿ ಐದು ಮಂದಿ ಮರಣ ಹೊಂದಿದ್ದಾರೆ. ಬಹುಶಃ ಬಹಳ ದುಃಖದ ಸನ್ ವಿಷಯ. ಬಹುಶಃ ನಾವೆಲ್ಲರೂ ಅವರ ಅವರ ಕುಟುಂಬದವರಿಗೆ ಸಹನೆಯನ್ನು ಏರ್ಪಡಿಸಲು ದೇವರಲ್ಲಿ ಪ್ರಾರ್ಥಿಸಬೇಕಾಗಿದೆ. ಮತ್ತು ಅದರೊಂದಿಗೆ ನಮಗೆ ನಿನ್ನೆಯ ಈ ಮರಣ ಹೊಂದಿದ ತಕ್ಷಣ ನಮ್ಮ ಶಾಸಕರಾದ ಸಭಾಪತಿಯಾದ ಯು ಟಿ ಖಾದರ್ ಸಾಹೇಬರು ಹಾಸ್ಪಿಟ್ಲಿಗೆ ಭೇಟಿ ಕೊಟ್ಟು ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಆದಷ್ಟು ಬೇಗ ಪೋಸ್ಟ್ಮಾರ್ಟಮ್ ಮಾಡಿಸಿಕೊಂಡು ಮಾಡಿಸಿ ಮಾಡಿಸಿಕೊಟ್ಟು K S R T C ಡಿಪೋಗೆ ಅವರಿಗೆ ಅವರ ಮಂತ್ರಿಗಳಿಗೆ ಮತ್ತು ಅದರ ಡಿಪೋದ ಎಮ್ ಡಿಯವರಿಗೆ ಫೋನ್ ಹಚ್ಚಿಸಿ ಅದನ್ನು ಈ ಅಪಘಾತದ ಕಾರಣ ಎಂಥದ್ದು ಯಾವುದು ಅಂತೇಳಿ ಒಂದು ತನಿಖೆಯನ್ನು ನಡೆಸಬೇಕು, ಅದರಂತೆ ಅವರಿಗೆ ಅವರು ಪರಿಹಾರವನ್ನು ನೀಡಬೇಕಂತ ಎಂದು ಅವರು ಸೂಚನೆ ನೀಡಿದ್ದಾರೆ. ಅದರಂತೆ ಇಂದು ಕೆ ಎಸ್ ಆರ್ ಟಿ ಸಿಯಿಂದ ಒಂದು ಪ್ರಾಥಮಿಕ ಪರಿಹಾರ ರೀತಿಯಲ್ಲಿ ಇವತ್ತು ಎಲ್ಲ ಕುಟುಂಬದವರಿಗೆ ಇವತ್ತು ನಗದಾಗಿ ಕೊಟ್ಟಿದ್ದಾರೆ. ಈಗಾಗಲೇ ಕೆಲವರು ವಾಟ್ಸಪ್ಗಳಲ್ಲಿ ಬಂದಿರುತ್ತದೆ, ರಸ್ತೆಯ ಡ್ರೈವರ್ನವರ ಅವ್ಯವಸ್ಥೆಗಳು ಇದೆ ಅಂತ ಕಂಡು ಬಂದಿದೆ. ಅದರ ಬಗ್ಗೆ ತನಿಖೆ ನಡೆಸಿ ಅವರಿಗೆ ಸರಿಯಾದ ಒಂದು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ.